ಹ್ಯಾಪಿ ವರಮಹಾಲಕ್ಷ್ಮೀ ಎಲ್ಲರಿಗೂ.
ಹ್ಯಾಪಿ ವರಮಹಾಲಕ್ಷ್ಮಿ ಎಲ್ಲರಿಗೂ.
ನಮ್ಮ ಪುಟ್ಟಿನ ಸ್ಕೂಲಿಗೆ ಡ್ರಾಪ್ ಮಾಡೋಕೆ ಹೋಗ್ತಾ ಇದ್ದೀನಿ. ಇವತ್ತು ಅವಳಿಗೆ ರೆಗ್ಯುಲರ್ ಸ್ಕೂಲಿಗೆ ಡ್ರಾಪ್ ಮಾಡಿಬಿಟ್ಟು ಬಂದು ನಂದು ಹಬ್ಬದ್ದು ಡೆಕೋರೇಷನ್ನು, ಮನೆಯದ್ದು ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೋಬೇಕು. ಪುಟ್ಟಿ, ನೀನು ಸ್ಕೂಲ್ ಹೋಗ್ತೀಯಾ? ಹಬ್ಬ ಮಾಡಲ್ವಾ? ಮಕ್ಳಿಗೆ ಇವತ್ತು ರೆಗ್ಯುಲರ್ ಸ್ಕೂಲ್ ಅಲ್ವಾ, ಸೊ ನಂದು ರೊಟೀನ್ ಸೇಮ್ ಇತ್ತು. ಮಾರ್ನಿಂಗು ಬೆಳಗ್ಗೆ ಅವ್ರನ್ನ ಡ್ರಾಪ್ ಮಾಡಿಬಿಟ್ಟು ಮತ್ತೆ ಬಂದು ಇವತ್ತು ಹಬ್ಬ ಅಂತ ಅಂದ್ಬಿಟ್ಟು ಮತ್ತೆ ಎಲ್ಲ ಕ್ಲೀನ್ ಮಾಡಿ ಹಬ್ಬಕ್ಕೆಲ್ಲ ರೆಡಿ ಮಾಡಿ ಇವತ್ತು ಹಬ್ಬದ ಊಟ ಎಲ್ಲ ಪ್ರಿಪೇರ್ ಮಾಡಿಬಿಟ್ಟು ಪೂಜೆ ಮಾಡಿಬಿಟ್ಟು ಮಕ್ಕಳನ್ನ ಕರ್ಕೊಂಡು ಬರೋಕ್ಕೆ ಹೋಗಿದ್ದೆ. ಮಕ್ಕಳನ್ನ ಕರ್ಕೊಂಡು ಬಂದಾಯ್ತು. ಇವಾಗ ತುಂಬ Simplest <laughs> ವರಮಹಾಲಕ್ಷ್ಮಿ ಆ್ಯಕ್ಚುಲಿ. ನಾವು ಇದೆಲ್ಲ ಇಡಲ್ಲ, ಸೀರೆ ಎಲ್ಲ ಉಡ್ಸಲ್ಲ, ವ್ರತ ಸಂಕಲ್ಪ ಮಾಡಲ್ಲ ನಾನು. ಸೊ ಸುಮ್ಮನೆ ಒಂದು ಕಳಶ ಇಟ್ಬಿಟ್ಟು, ಸಿಂಪಲ್ ಕಳಶ ಇಟ್ಬಿಟ್ಟು, ಲಕ್ಷ್ಮಿ ಇಟ್ಬಿಟ್ಟು ಒಂದು ಬ್ಲೌಸ್ ಇಟ್ಟು ಪೂಜೆ ಮಾಡೋದಷ್ಟೇ. ಎಡೆ ಅಂತೂ ಮಾಡ್ತೀನಿ. ಮತ್ತು ಹಬ್ಬದ ಊಟ ಮೇಯ್ನ್ ನಮಗೆ. ಚೆನ್ನಾಗಿ ಹಬ್ಬದ ಊಟ ಮಾಡ್ತೀನಿ. ಯಾವುದೇ ಹಬ್ಬ ಇರಲಿ ನನಗೆ ಹಬ್ಬದ ಊಟ ಮಾಡೋಕ್ಕಿಷ್ಟ, ತಿನ್ನೋಕ್ಕಿಷ್ಟ. ನಮ್ಮನೆ ದೇವ್ರ ಮನೆ ಮೇಲ್ಗಡೆ ಇರೋದು ಆ್ಯಕ್ಚುಲಿ, ಪುಟಾಣಿ ದೇವ್ರ ಮನೆ. ಬಟ್ ಇವತ್ತು ವರಮಹಾಲಕ್ಷ್ಮಿ ಅಂತ ಅಂದ್ಬಿಟ್ಟು ಕೆಳಗಡೆ ಲಕ್ಷ್ಮಿ ಇಟ್ಬಿಟ್ಟು ಪೂಜೆ ಮಾಡಿದ್ದು. ಸೊ ನಂದು ಇಷ್ಟೇ ಪೂಜೆ, ಸಿಂಪಲ್ <laughs> ಡೆಕೋರೇಷನ್ನು. ಎಡೆ ಎಲ್ಲ ಮಾಡಿದ್ದೀನಿ, ಆಲ್ರೆಡಿ ಮುಗ್ದಿದೆ ನಂದು ಪೂಜೆ. ಬೆಳಗ್ಗೆ ಪೊಂಗಲ್ ಮಾಡಿದ್ದೆ, ಪೊಂಗಲ್ ಅಷ್ಟೇ ಎಡೆ ಮಾಡಿದ್ದೆ. ಸ್ಕೂಲ್ಗೆ ಮಕ್ಕಳನ್ನೆಲ್ಲ ಡ್ರಾಪ್ ಮಾಡಿಬಿಟ್ಟು ಬಂದು ಅಡುಗೆ ಎಲ್ಲ ಮಾಡಿದೆ ಅಲ್ವಾ, ಸೊ ಎಲ್ಲನೂ ಎಡೆಗೆ ಇಟ್ಟಿದ್ದೀನಿ. ಇವಾಗ ಊಟ ಮಾಡಬೇಕು, ಎಲ್ಲ ಇಲ್ಲೇ ಇಟ್ಟಿದ್ದೀನಿ. ಇವಾಗ ವೀಡಿಯೋಗೆ ತೋರ್ಸೋದಕ್ಕೆ ಪ್ಲೇಟ್ ತೆಗ್ದಿದ್ದೀನಿ ಅಷ್ಟೇ. ಸೊ ಇಷ್ಟು ನಮ್ಮ ಮನೆ ಹಬ್ಬದ ಅಡುಗೆ ಇವತ್ತು, ಸಿಂಪಲ್ ವೆಜ್ ಮೀಲ್ಸ್. ಈ ಪುಟಾಣಿ ಬೆಳ್ಳಿ ತುಳಸಿ ಕಟ್ಟೆ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲೇ ಒಬ್ಬರು ಮನೆಯಲ್ಲಿ ಫಂಕ್ಷನಲ್ಲಿ ಕೊಟ್ಟಿದ್ರು ರಿಟರ್ನ್ ಗಿಫ್ಟಾಗಿ. ಅದನ್ನು ದೇವ್ರ ಮುಂದೆ ಇಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಇವತ್ತು ಇಲ್ಲೇ ಇಟ್ಟಿದ್ದೀನಿ. ಇವತ್ತು ನನ್ನ ಫ್ರೆಂಡ್ಸ್ ಮನೆಯಲ್ಲಿ ಕುಂಕುಮ ಕರೀತಾರೆ. ಕುಂಕುಮಕ್ಕೆ ಈವ್ನಿಂಗ್ ರೆಡಿ ಆಗಿಬಿಟ್ಟು ಹೋಗೋದಷ್ಟೇ. ನೋಡೋಣ, ಅವ್ರ ಮನೆಗೆ ಹೋದರೆ ಅಲ್ಲಿ ಲಕ್ಷ್ಮಿ ಕೂರಿಸಿರ್ತಾರಲ್ವ, <laughs> ಅಲೋ ಮಾಡಿದ್ರೆ ವ್ಲಾಗ್ ಮಾಡ್ತೀನಿ ಅಲ್ಲಿ. ನಾನಂತೂ ಸೀರೆ ಉಟ್ಕೊಂಡು ಟ್ರೆಡಿಷ್ನಲ್ಲಾಗಿ ಹೋಗ್ತೀನಿ. ನನ್ನ ಪಾಪು ಮಕ್ಕಳು ಅಷ್ಟೇ, ಮಕ್ಕಳೂ ಕರ್ಕೊಂಡು ಹೋಗ್ತೀನಿ ಕೆಲವ್ರ ಮನೆಗೆ. ಇವತ್ತು ಅವರಿಗೆ ಸ್ವಿಮ್ಮಿಂಗ್ ಕ್ಲಾಸ್ ಬೇರೆ ಇದೆ. ಸೊ ಇವಾಗ ಮಕ್ಕಳಿಗೆ ಊಟ ಮಾಡಿಸ್ಬಿಡ್ತೀನಿ ಫಸ್ಟು, ತುಂಬ ಹೊಟ್ಟೆ ಹಸಿತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ನಿಮ್ಮ ಮನೆಯಲ್ಲಿ ಹೇಗಾಯಿತು ಇವತ್ತು ವರಮಹಾಲಕ್ಷ್ಮಿ ಹಬ್ಬ? ಚೆನ್ನಾಗಿತ್ತಾ? ಗ್ರ್ಯಾಂಡಾಗಿ ಮಾಡಿದ್ರಾ, ಸಿಂಪಲಾಗಿ ಮಾಡಿದ್ರಾ, ಹೇಗೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಮೋಸ್ಟ್ಲಿ ತುಂಬ ಜನ ಸೀರೆಗಳು, ಒಡವೆ ಎಲ್ಲ ತುಂಬ ಜನ ತಗೊಳ್ತಾ ಇರ್ತಾರೆ. ಹೋಪ್ಫುಲಿ ನೀವು ತಗೊಂಡಿರ್ತೀರ. ನಾನು ಈ ವರ್ಷ ಏನೂ ತಗೊಳ್ಳಿಲ್ಲ ಸೀರೆ ಬಟ್ಟೆ.
ಗೋಲ್ಡ್ ಶಾಪಿಂಗ್ ಎಲ್ಲ ಏನೂ ಮಾಡಲಿಲ್ಲ. ನಾನೊಂದು 5-6 ಸೀರೆ ಮೈಸೂರಿಂದನೇ ತೊಗೊಂಡು ಬಂದಿದ್ದೆ, ಆಲ್ರೆಡಿ ಇರೋದು, ಲಾಸ್ಟ್ ಇಯರ್ ತೊಗೊಂಡಿದ್ದಿದ್ದು. ಅದನ್ನೇ ನಾನು ಈ ವರ್ಷ ಎಲ್ಲ ಹಬ್ಬಗಳಿಗೂ ಉಟ್ಕೋತಾ ಇದ್ದೀನಿ. ಸೊ ಇತ್ತಲ್ವ, ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಮಕ್ಕಳು ಊಟ ಮಾಡೋ ಅಷ್ಟರಲ್ಲಿ ಸೀರೆಗಳು ನೋಡೋಣ ಅಂತ ನೋಡ್ತಾ ಇದ್ದೀನಿ. ನಾನು ತಂದಿರೋದೇ ಇಷ್ಟೇ ಸೀರೆ, 6 ಸೀರೆ ತಂದಿರೋದು. ಈ 6 ಸೀರೆನಲ್ಲೇ ಒಂದು ಸೀರೆ ಉಟ್ಕೋಬೇಕು, ಅದು ಅಥವಾ ಇದು, ಇವೆರಡರಲ್ಲಿ ಒಂದು ಉಟ್ಕೊತೀನಿ. ಇರೋದೇ ಇಷ್ಟ ಅಲ್ವಾ, ಆಲ್ರೆಡಿ ಸಂಕ್ರಾಂತಿಗೆ ಯುಗಾದಿಗೆ ಎಲ್ಲ ಹಾಕ್ಕೊಂಡಿದ್ದೀನಿ. ಇದೊಂದು 2-3 ಹಾಕ್ಕೊಂಡಿಲ್ಲ, ಅದನ್ನು ಹಾಕ್ಕೊತೀನಿ. ಇನ್ನು ಪುಟ್ಟಿ ಯಾವ್ದು ಹಾಕೋತೀಯಾ? ಇದಾ ಚೆನ್ನಾಗಿದೆಯಾ? ನಿಂಗೆ ಇಷ್ಟನಾ ಅದು ಹಾಕ್ಕೊಳ್ಳೋಕ್ಕೆ ಹಬ್ಬ ಬಟ್ಟೆ? ನಮ್ಮ ಪುಟ್ಟು ಆಲ್ರೆಡಿ ಒಂದು ಹಬ್ಬ ಬಟ್ಟೆನಲ್ಲಿದೆ, ಇದು ಹೊಸ ಬಟ್ಟೆನೇ,
ಇದು ಪಾರ್ಟಿ.
ಅದು ಪಾರ್ಟಿ ಡ್ರೆಸ್ ಅಂತೆ. ಇವ್ರಿಗೆಲ್ಲ ಪಾರ್ಟಿ ಡ್ರೆಸ್ಸು.
ಜ್ಯೂಸ್
ಇವತ್ತು ಸ್ವಿಮ್ಮಿಂಗ್ ಕ್ಲಾಸ್ ಇದೆ, ಸೊ ಅದಕ್ಕೆ ಅವಳಿಗೆ ಇವಾಗಲೇ ಇದನ್ನು ಹಾಕ್ತಾ ಇಲ್ಲ. ಸ್ವಿಮ್ಮಿಂಗ್ ಕ್ಲಾಸ್ ಮುಗಿಸ್ಕೊಂಡು ಬಂದಮೇಲೆ ಇದನ್ನು ಹಾಕ್ಕೊಂಡು friends manegalalli ಕರ್ಕೊಂಡು ಹೋಗ್ತೀನಿ ನಾನು. ನಮ್ಮ ಇವನಿಗೊಂದು ಹಾಕ್ಬೇಕು.
ಆಮೇಲೆ
ಎಲ್ಲರ ಮನೆಗೆ ಹೋಗ್ಬೇಕಲ್ವ, ಆವಾಗ ಹಾಕ್ಕೋಬೇಕು ಆಯಿತಾ? ಇವಾಗಲೇ ಅಲ್ಲ, ಸ್ವಿಮ್ಮಿಂಗ್ ಕ್ಲಾಸ್ ಹೋಗಲೇಬೇಕು. ನಮ್ಮದೆಲ್ಲ ಊಟ ಆಯಿತು. ಕ್ಲಿಯ ಪುಟ್ಟಿ ಮಲ್ಕೊಂಡ್ಲು. ಇವಾಗ ನಾನು ಅವರಿಬ್ಬರದ್ದು ಸ್ವಿಮ್ಮಿಂಗ್ ಡ್ರೆಸ್ ಎತ್ತಿಡ್ತಾ ಇದ್ದೀನಿ. ಸಾಯಂಕಾಲ 5:30ಗೆ ಅವ್ರದ್ದು ಸ್ವಿಮ್ಮಿಂಗ್ ಕ್ಲಾಸ್ ಇದೆ. ಇಲ್ಲೇ ನಮ್ಮ ಅಪಾರ್ಟ್ಮೆಂಟಲ್ಲೇ ಇಲ್ಲಿಗೆ ಬರ್ತಾರೆ, ಅಂದರೆ ಪಕ್ಕದ ದೊಡ್ಡ ಪೂಲ್ಗೆ, ಅಲ್ಲೇ ಹೇಳ್ಕೊಡ್ತಾರೆ. ನಮ್ಮ ಪಾಪಣು ಕ್ಲೀನ್ ಮಾಡ್ತಾ ಇದೆ. ಅವರೇ ಡರ್ಟಿ ಮಾಡೋದು, ಅವರೇ ಕ್ಲೀನ್ ಮಾಡೋದು. ನಾನಿವಾಗ ಈ ಸ್ಯಾರಿ ಚೂಸ್ ಮಾಡಿದ್ದೀನಿ ಹಾಕ್ಕೊಂಡು ಹೋಗೋದಕ್ಕೆ. ಇದು ಗೋಲ್ಡನ್ ಸ್ಯಾರಿ. ಇದು ಆಲ್ರೆಡಿ ಒಂದ್ಸಲ ಹಾಕಿದ್ದೆ ಮೈಸೂರಲ್ಲಿ, ಸೊ ಹಂಗಾಗಿ ಐರನ್ ಆಗಿಲ್ಲ. ಸಿಂಗಾಪುರಲ್ಲಿ ಹಾಕ್ತಾ ಇರೋದು ಫಸ್ಟ್ ಟೈಮ್ ಇದು. ಒಂದು ಐರನ್ ಮಾಡಿಕೊಂಡು ಹಾಕ್ಕೊತೀನಿ. ಈ ಟಿಶ್ಯೂ ಸೀರೆಗಳು ಒಂದ್ಸಲ ಹಾಕ್ಕೊಂಡ್ಬಿಟ್ರೆ ಒಂಥರ ಇದೇ ಥರ ರಿಂಕಲ್ಸ್ ಇರುತ್ತೆ. ಇದು ನನ್ನ ಡೈಲಿ ವೇರ್ ರಿಂಗ್ ಇದು. ಇವಾಗ ಇದನ್ನು ಬಿಚ್ಚಿಬಿಟ್ಟು ಇದನ್ನು ಹಾಕ್ಕೊತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇರ್ತಾರೆ ಎಲ್ಲಿ ತೊಗೊಂಡೆ ಎಲ್ಲಿ ತೊಗೊಂಡೆ ಅಂತ. ನನ್ನ ಕರಿಮಣಿ ಸರದ ಡಿಸೈನು ಚೆನ್ನಾಗಿದೆ, ತುಂಬ ನೋಡಿದ ತಕ್ಷಣ ಇಷ್ಟ ಆಯಿತು. ಇಲ್ಲೇ ಸಿಂಗಾಪುರಲ್ಲೇ ತೊಗೊಂಡಿದ್ದು, ಮುಸ್ತಫಾ ಅಂತ ಒಂದು ಸೆಂಟರ್ ಇದೆ. ಇನ್ನೊಂದು ಹಾಫ್ ಆ್ಯನ್ ಅವರ್ ಅಷ್ಟೇ ಟೈಮ್ ಇರೋದು. ಅಷ್ಟರಲ್ಲಿ ನಾನು ಸೀರೆ ಉಟ್ಕೊಂಡು ದೀಪ ಹಚ್ಚಿ <laughs> ರೆಡಿ ಆಗಿಬಿಟ್ಟು ಹೋಗಬೇಕು. ನಾನು ಸ್ಯಾರಿ ಹಾಕ್ಕೊಂಡು ರೆಡಿ ಆದೆ. ಇವಾಗ ಇನ್ನು ಸರ ಹಾಕ್ಕೊಂಡ್ರೆ ಮುಗೀತು. ಮತ್ತು ಒಂದು ಸ್ವಲ್ಪ ಲಿಪ್ಸ್ಟಿಕ್ಕು ಕಾಜಲ್ಲು ಹಾಕ್ಕೊಂಡ್ರೆ ಆಯಿತು. ಸರ ಹಾಕ್ಕೋತಾ ಇದ್ದೀನಿ ಇವಾಗ, ಮ್ಯಾಚಿಂಗ್ ಆಗುತ್ತೆ ಅನಿಸುತ್ತೆ.
ನಾನಿವಾಗ ಫಸ್ಟ್ ಹೋಗ್ತಾ ಇರೋದು ನಮ್ಮನೆ ಮೇಲ್ಗಡೆ ಮನೆನೇ. ಒಬ್ಬರು ಅಕ್ಕ ಇದ್ದಾರೆ, ಕನ್ನಡದವರೇನೆ. ನಮ್ಮ ಲಿಫ್ಟ್ಲಿ ನಾಲ್ಕು ಮೂಲೆಯಲ್ಲೂ ಕನ್ನಡಿ ಇದೆ. ಈ ನಾಲ್ಕು ಕನ್ನಡಿನಲ್ಲೂ ನನಗೆ ಬರೀ ಸೀರೆ ಕರೆಕ್ಟಾಗಿ ಉಟ್ಟಿದ್ದೀನ ಅಂತ ನೋಡ್ಕೊಳ್ಳೋದೇ ಆಯಿತು. ಯಾಕೆಂದರೆ ನನಗೆ ಅಷ್ಟು ಪರ್ಫೆಕ್ಟಾಗಿ ಸೀರೆ ಉಟ್ಕೊಳ್ಳೋಕೆ ಬರಲ್ಲ. ಹೆಂಗೋ ಒಂಥರ ಸುಮಾರಾಗಿ ಉಟ್ಕೊಂಡಿದ್ದೀನಿ. ಇವ್ರ ಮನೆಗೆ ಯಾವಾಗ ಹೋದರೂ ಒಂಥರ ಮೈಸೂರು ಬೆಂಗಳೂರಲ್ಲಿ ಇರುತ್ತಲ್ಲ ಆ ಮನೆಗೇ ಹೋದಂಗೆ ಅನಿಸುತ್ತೆ ನನಗೆ. ಅವ್ರ ಮನೆ ನೋಡಿ ನೀವೇ, ಈ ಉಯ್ಯಾಲೆ, ಕನ್ನಡಿ, ಡೆಕೋರೇಷನ್ಸು, ಒಟ್ಟಲ್ಲಿ ಒಂಥರ ಟೋಟಲ್ ಇಂಟೀರಿಯರ್ಸೇ ಚೆಂದ. ಈ ನೋಡಿ, ಇದೇ ಮೊದಲನೇ ಲಕ್ಷ್ಮಿ ನಾವು ನೋಡ್ತಾ ಇರೋದು. ನನಗೆ ಈ ಥರ ಪೇಷನ್ಸಿಂದ ಕೂರಿಸಿ ಮಾಡಿರ್ತಾರಲ್ವ, ಇದನ್ನೆಲ್ಲ ನೋಡೋದಕ್ಕೆ ತುಂಬ ಇಷ್ಟ. ಆ್ಯಕ್ಚುಲಿ ಇವ್ರ ಮನೆಯಲ್ಲಿ ದಸರಾ ಇನ್ನೂ ಗ್ರ್ಯಾಂಡಾಗಿ ಮಾಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ಹೀಗೆ ಬೇರೆ ಬೇರೆ ಫ್ರೆಂಡ್ಸ್ಗಳ ಮನೆಯಲ್ಲಿ ಲಕ್ಷ್ಮಿ ಕೂರಿಸಿರೋದನ್ನ ನೋಡ್ತಾ ಹೋಗೋಣ. ಒಂದು ಮನೆ ಮುಗಿಸ್ದೆ ಇವಾಗ, ಬೆಂಗಳೂರವ್ರೇನೆ ಅವ್ರ ಮನೆ. ಇವಾಗ ನನ್ನ ಫ್ರೆಂಡ್ನ ಪಿಕ್ ಮಾಡಿ ಇನ್ನೊಬ್ಬರ ಮನೆಗೆ ಹೋಗ್ಬೇಕು. ನನ್ನ ಫ್ರೆಂಡ್ ಮನೆಗೆ ಬಂದೆ. ಕನ್ನಡ ಬರಲ್ಲ ಇವಳಿಗೆ, ಬಟ್ ವರಮಹಾಲಕ್ಷ್ಮಿ ವಿಶ್ ಮಾಡ್ತಾಳೆ.
Happy Varamahalakshmi.
ಎಷ್ಟು ಮುದ್ದಾಗಿ ರೆಡಿ ಆಗಿದ್ದಾಳೆ ನೋಡಿ.
She is also looking pretty. <laughs> I know what she is saying.
ಅರ್ಥ ಮಾಡ್ಕೊಟ್ಲು.
Thank you.
Nice earrings,
I got gift.
very nice. So ಹೋಗೋಣ, let's go.
Let's go.
ನಾವಿಬ್ರು ಕುಂಕುಮಕ್ಕೆ ಹೋಗ್ತಾ ಇದ್ದೀವಿ. ಮಕ್ಕಳು ಇಲ್ಲಿ ಸ್ವಿಮ್ಮಿಂಗ್ ಮಾಡ್ತಾ ಇದ್ದಾರೆ. ಸ್ವಿಮ್ಮಿಂಗ್ ಕ್ಲಾಸ್ ನಡೀತಾ ಇದೆ.
Where is daddy?
ಬಾಯ್. ಎಲ್ಲರ ಮನೆಯಲ್ಲೂ ಹಿಂಗೆ ಪ್ರಸಾದ ಕೊಡ್ತಾಯಿದ್ರು. ನಾನು ನಮ್ಮ ಮನೇಲಿ ಒಬ್ಬಟ್ಟು ಮಾಡಿರಲಿಲ್ಲ. ಸೊ ಇವ್ರ ಮನೇಲಿ ಒಬ್ಬಟ್ಟನ್ನು ತಿನ್ನಂಗಾಯಿತು.
Yeah. Yeah.
ತುಂಬ ಚೆನ್ನಾಗಿ ಮಾಡಿದರು, ತುಂಬ ಸಾಫ್ಟಾಗಿ ತೆಳುಗೆ ಚೆನ್ನಾಗಿ ಮಾಡಿದರು.
They'll make pakoda with maida, no? Maida.
ಮಕ್ಕಳದು ಸ್ವಿಮ್ಮಿಂಗ್ ಕ್ಲಾಸ್ ಎಲ್ಲ ಮುಗೀತು. ನಾನು ಅವ್ರನ್ನ ಪಿಕ್ ಮಾಡಿಬಿಟ್ಟು ಇವಾಗ ಅವಳನ್ನ ರೆಡಿ ಮಾಡಿ ಇನ್ನೊಂದಿಬ್ರು ಫ್ರೆಂಡ್ಸ್ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ನಮ್ಮ ಪುಟ್ಟಿನೂ ರೆಡಿ ಆಗ್ಬಿಟ್ಟು ಬರುತ್ತೆ. ಅವಳಿಗೆ ತುಂಬ ಖುಷಿ ರೆಡಿ ಆಗಕ್ಕೆ ಎಲ್ಲ, ಅಲ್ವಾ ಪುಟ್ಟು? ನಿನ್ ಖುಷಿನಾ? ಎಲ್ಲಿ ಹಾಯ್ ಮಾಡೆಲ್ಲರಿಗೂ.
Hi.
ನಮ್ಮ ಪುಟ್ಟು ಇವತ್ತು ಬ್ಯುಸಿಯೋ ಬ್ಯುಸಿ, ಸ್ಕೂಲು, ಹಬ್ಬ, ಆಮೇಲೆ ಸ್ವಿಮ್ಮಿಂಗ್ ಕ್ಲಾಸ್ ಎಲ್ಲ ಇವತ್ತೇ ಅಲ್ವಾ ಚಿನ್ನಿ?
Yes.
Ready?
Yes.
ಹೋಗೋಣ. ಹ್ಯಾಪಿ ವರಮಹಾಲಕ್ಷ್ಮಿ ಎಲ್ಲರಿಗೂ. ಮತ್ತೆ ನಮ್ಮ ಪುಟ್ಟು ಇವಾಗ ರೆಡಿ. ನಿನ್ನ ಡ್ರೆಸ್ ನೋಡೋಣ. ಸೂಪರ್. ಹೋಗೋಣ. ಎಲ್ಲಿ ಹೋಗ್ತಾ ಇದೆಯಾ? ಓ, ಬಳೆ ಬಳೆ ಹಾಕ್ಬೇಕು. ಮಮ್ಮ ಬಳೆ ಹಾಕೋದು ಮರ್ತೇ ಬಿಟ್ಟಿದೆ. ನಮ್ಮ ಪುಟ್ಟು ಸ್ವಿಮ್ಮಿಂಗ್ ಕ್ಲಾಸ್ ಮುಗಿಸ್ಕೊಂಡು ಬಂದು ಇವಾಗ ರೆಡಿಯಾಗಿ ಮಮ್ಮ ಜೊತೆ ಫ್ರೆಂಡ್ಸ್ ಮನೆಗೆ ಬರ್ತಾ ಇದ್ದಾಳೆ. ನಮ್ಮ ಪುಟ್ಟು ಬಳೆ ಹಾಕ್ಕೊಂಡು ರೆಡಿ ಇವಾಗ. 7:15 ಆಯಿತು. ಅಶ್ವಿನ್ ಇವಾಗ ಆಫೀಸಿಂದ ಬಂದಿದ್ದು. ಬಾ, ಬೆಳಗ್ಗೆಯಿಂದ ಒಬ್ಬಳೆ ಮ್ಯಾನೇಜ್ ಮಾಡಿ ಸಾಕಾಯ್ತು ಕಣ.
ಹಾಯ್, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಹೇಳ್ದ್ಯಾ ಪುಟ್ಟಿ ನೀನು? ಹೇಳ್ದ್ಯಾ ನೀನು ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ದ್ಯಾ?
ಬೆಳಗ್ಗೆನೆ ಹೇಳಿದ್ಲು ಅವಳು, ಫಸ್ಟೇ ಅವಳೇ ಹೇಳಿದ್ಲು.
ಹೊಸ ಬಟ್ಟೆ ಹಾಕೊಂಡಾಗ ಹೇಳ್ದ್ಯಾ ಈ ಬಟ್ಟೆಯಲ್ಲಿ?
ಹೇಳಿದ್ಲು.
ವೆರಿ ಗುಡ್ ಪುಟ್ಟಿ.
ಮಧ್ಯಾಹ್ನ ಹೊಟ್ಟೆ ಹಸಿತಾ ಇಲ್ವಾ? ಹೊಟ್ಟೆನೇ ಹಸಿತಾ ಇಲ್ವಾ? ಅಯ್ಯೋ, ನನಗೆ ಬೇಜಾರಾಗೋಯ್ತು, ಏನು ಬಿಸಿ ಬಿಸಿ ತಿನ್ಲಿಲ್ವಲ್ಲ ಅಂತ.
ಹಸಿತಾ ಇದೆ. Very nice, very nice.
ದೀಪ ಹಚ್ಬಿಡು. ಸಾಯಂಕಾಲ ದೀಪ ಹಚ್ಚಿದ್ದೆ, ಇನ್ನೊಂದ್ಸಲಿ ದೀಪ ಹಚ್ಚು. ಇವಾಗ ಕುಂಕುಮಕ್ಕೆ ಹೋಗ್ತಾ ಇದ್ದೀನಿ, late ಆಗುತ್ತೆ ಬರೋದು.
Okay, ಈ ಬಟ್ಟೆ ಹಾಕೊಂಡ್ಯಾ?
ಹಾಂ, ರೆಡ್ ನಾನು ಆಲ್ರೆಡಿ ಅದೇ ಎರಡು ಫಂಕ್ಷನ್ಗೆ ಹಾಕೊಂಡಿದ್ನಲ್ಲ, ಮತ್ತು ಅವ್ರವ್ರ ಮನೆಗಳಿಗೆ ಹೋಗ್ಬೇಕಲ್ವಾ, ಸೊ ಅದಕ್ಕೆ ಅದು ಬೇಡ ಅಂತ ದೀಪಾವಳಿಗೆ ಇಟ್ಟಿದ್ದನ್ನೇ ಹಾಕೋಬಿಟ್ಟೆ.
But that is my favourite.
ನಾನು ಅದೇ ಅನ್ಕೊಂಡಿದ್ದಿದ್ದು, ಅದೇ ಹಾಕೊಳ್ಳೋಣ ಅಂತ. ಬಟ್ ಅದೇ ಮತ್ತೆ ಅದೇ ಅವ್ರವ್ರ ಮನೆಗೆ ಹೋಗ್ಬೇಕಲ್ವಾ, ಎರಡು ಸಲ ಆಲ್ರೆಡಿ ಹಾಕೊಂಡಿದ್ನಲ್ಲ, ಬೇಡ ಅಂತ ಅನ್ನಿಸ್ತು. ಸೊ ಬಾಯ್.
Bye bye.
ರಾನು ಬಿಟ್ಟು ಹೋಗ್ತಾ ಇದ್ದೀನಿ, ಆಮೇಲೆ ಬಂದು ಕರ್ಕೊಂಡು ಹೋಗ್ತೀನಿ.
Okay.
ಪಕ್ಕದ ಅಪಾರ್ಟ್ಮೆಂಟ್ಗೆ ಹೋಗ್ಬೇಕಾದ್ರೆ ಬಂದು ಕರ್ಕೊಂಡು ಹೋಗ್ತೀನಿ, ಲಕ್ಷ್ಮಿ ಮನೆಗೆ ಹೋಗ್ಬೇಕಾದ್ರೆ. ಪುಟ್ಟು ರೆಡಿ ಆಗೋ, ಬಾಯ್. ಇಷ್ಟೊಂದು ಜನ ಬಂದಿದ್ದಾರೆ ಆಲ್ರೆಡಿ.
Say अरे यार, अकेले कौन है सब? एक तो उधर क्या Say happy Varamahalakshmi. Happy Varamahalakshmi.
ಇವಾಗ 8:15 ಆಯಿತು, ಇನ್ನೂ ಒಂದು ಮನೆ ಬಾಕಿ ಇದೆ. ಇವಾಗ ಲಾಸ್ಟ್ ಮನೆ ಹೋಗ್ಬಿಟ್ಟು
ಅಷ್ಟೇನಾ?
ಹಾಂ ಮುಗೀತು. ಈ ಸಲ ಜಾಸ್ತಿ ಮಾಡ್ತಾ ಇಲ್ಲ, ಇನ್ನೊಂದು 4 ಜನ ಮಾಡ್ತಾ ಇಲ್ಲ. ನೆಕ್ಸ್ಟ್ ವೀಕ್, ಅದ್ರ ನೆಕ್ಸ್ಟ್ ವೀಕ್ 4ನೇ ವಾರ 3ನೇ ವಾರ ಮಾಡ್ತಾ ಇದ್ದಾರೆ. ಆಮೇಲೆ ಒಂದಿಬ್ಬರು ಇಲ್ಲಿಂದ ಹೊಟ್ಟೋದ್ರಲ್ಲ
ಸ್ಪೈಡರ್ ಇದೆ.
ಹ್ಞೂ ಹ್ಞೂ
ಅಪಾರ್ಟ್ಮೆಂಟ್. ಸೊ ನಾವು ಹೋಗ್ತಾ ಇರೋದೆಲ್ಲ ನಮ್ಮ ಅಪಾರ್ಟ್ಮೆಂಟಲ್ಲಿ ಮಾತ್ರ. ಲಾಸ್ಟ್ ಇಯರ್ ಸ್ವಲ್ಪ ಜಾಸ್ತಿ ಮನೆಗಳಿತ್ತು, ಒಂದು 4 ಮನೆಗಳು ಎಕ್ಸ್ಟ್ರಾ ಇತ್ತು. ಇವಾಗ ಅವರೆಲ್ಲ ಮಾಡ್ತಾ ಇಲ್ಲ ಈ ವರ್ಷ, ನೆಕ್ಸ್ಟ್ ವೀಕ್ ಮಾಡ್ತಾರೆ. ಅದಕ್ಕೆ ರಾನಿಲ್ಲೂ ಬರ್ತಾ ಇದ್ದಾನೆ ಜೊತೆಗೆ, ಇಷ್ಟಪಟ್ಟು.
ನಾನೇನು ಬಟ್ಟೆ
ರಾನಿಲ್ಗೂ ಟ್ರೆಡಿಷ್ನಲ್ ಡ್ರೆಸ್ ಹಾಕಿದ್ದೀವಿ.
ಚೆನ್ನಾಗಿದೆ.
ಹುಡುಗಿರ ಹಬ್ಬ ಆದ್ರೂ ರೆಡಿ ಮಾಡಿದ್ದೀವಿ. ಅಯ್ಯೋ ನಮ್ಮ ಪುಟ್ಟಿ ನೋಡಿ.
How many daddy do?
ನನಗೆ ನಾನು ರೆಡಿ ಆದಾಗ್ಲಿಂದ ನಾನು ಒಂದು ಫೋಟೋನೂ ಓಡಿಸ್ಕೊಂಡಿಲ್ಲ. ಸೊ ಅದಕ್ಕೆ ಅಶ್ವಿನ್ ಮನೆಯಲ್ಲಿ ಇರ್ತಾನಲ್ವಾ, ಅದಕ್ಕೆ ಒಂದು ಫೋಟೋ ಓಡಿಸ್ಕೊಳ್ಳೋಣ ಅಂತ ಬಂದೆ.
Oh, fell down. Yes, because it's very, very
ಯಾಕಂದರೆ ಮಕ್ಕಳು ಮತ್ತು ನಾನು ಎಲ್ಲ ರೆಡಿ ಆಗಿದ್ದೀವಲ್ವಾ, ಹಾಗಾಗಿ 3 ಜನಕ್ಕೂ ಒಂದು Photo ತೆಗೆಸ್ಕೊಳ್ಳೋಣ ಅಂತ ಬಂದೆ.
No, because it's very, very slanted. I know, also very big also.
ಹ್ಞೂ
I saw little bit smaller.
ಪುಟಿ ಬನ್ನಿ, ಒಂದು ಫೋಟೋ ತೆಗೆಸ್ಕೊಳ್ಳೋಣ.
ನಿಂತ್ಕೊಳ್ಳಿ. ನೀರು ಬೇಕಾ ಪುಟ್ಟಿ?
ಎಲ್ಲಿ ಕೂತ್ಕೊಳ್ಳೋ?
ಹ್ಞೂ ಅಲ್ಲೇ ಯಾಕೆ ಚೆನ್ನಾಗಿ ಕಾಣುತ್ತೆ ಇಲ್ಲಿ. ಬಾರಾನು.
ಇಲ್ಲಿ ನಿಂತ್ಕೊಳ್ಳುವಾ? ನಾನು ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ ಇವಾಗ. ಅದಕ್ಕೆ ರಾನಿಲ್ ಹೇಳ್ತಾ ಇದ್ದಾನೆ, ಅವನಿಗೆ ಗೊತ್ತಂತೆ ನಾನು ಇವಾಗ ಹೋಗೋ ಮನೆಯಲ್ಲಿ ಚಿತ್ರಾನ್ನ ಮಾಡಿರ್ತಾರೆ ಅಂತ.
Are you going to Daksha?
ಇವನಿಗೆ ಇಷ್ಟ ಅಂತ ಅವ್ರು ಚಿತ್ರಾನ್ನ ಮಾಡಿರ್ತಾರೆ ಅಂತ ಕುಣಿತಾ ಇದ್ದಾನೆ ಇವಾಗ್ಲೇನೆ.
For my book. I went already.
friend ಬಂದ್ಲು, ಅವಳು ರೆಡಿ ಆಗಿದ್ದಾಳೆ ಎಷ್ಟು ಚೆನ್ನಾಗಿ.
Now I'm going to.
ರಾನಿಲ್ ಅನ್ಕೊಂಡಂಗೆ ಚಿತ್ರಾನ್ನ ಮಾಡಿದ್ರು. ಅದ್ರ ಜೊತೆ ಬೇರೆ ಬೇರೆ ಪ್ರಸಾದನೂ ತಿಂದು ಮಕ್ಕಳು ಖುಷಿಯಾಗಿ ಆಟ ಆಡ್ತಾಯಿದ್ರು. ಆಂಧ್ರದವರು ಈ ಥರ ಕಾಲಿಗೆ ಮತ್ತು ಕೈಗೆಲ್ಲ ಅರಿಶಿನ ಹಚ್ಬಿಟ್ಟು ಕುಂಕುಮ ಕೊಡೋ ಪದ್ಧತಿ ಇದೆಯಂತೆ. ನನ್ನ ಫ್ರೆಂಡೂ ಅದನ್ನೇ ಫಾಲೋ ಮಾಡ್ತಾ ಇದ್ದಾಳೆ. ಸೊ ಇವತ್ತಿಗೆ ಯಾರ್ಯಾರು ಕರೆದಿದ್ರು ಅವ್ರದ್ದೆಲ್ಲ ಮನೆಗಳಿಗೂ ಹೋಗಾಯಿತು. ತುಂಬ ಖುಷಿಯಾಯಿತು, ಚೆನ್ನಾಗಿತ್ತು. ನಮ್ಮೆಲ್ರಿಗೂ ದೇವರು ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡಲಿ, ಎಲ್ಲರ ಮುಖದಲ್ಲೂ ನಗು ಇರಲಿ.
ಎಲ್ಲರೂ ಬಂದರು. 10 ಗಂಟೆಗೆ ಬಂದಿದ್ದಾರೆ. ನಾನಿನ್ನೂ ಊಟನೇ ಮಾಡಿಲ್ಲ. ಮಧ್ಯಾಹ್ನ ರೆಡಿ ಆಗಿರೋದು ಊಟ.
ಹಾಕೊಂಡು ತಿನ್ನೋದಲ್ವಾ?
<laughs> ಕಾಯ್ತಾ ಇದ್ದೆ
ನಾನು ಏನು ಗೊತ್ತಾ, ಫ್ರಿಜ್ಜಲ್ಲೇ ಇವಾಗಲೇ ಇದು ಡ್ರೆಸ್ ಚೇಂಜ್ ಮಾಡ್ಬಿಡ್ತೀನಿ, ಆಮೇಲೆ ಓಪನ್ ಮಾಡ್ತೀನಿ.
ಮಕ್ಕಳೆಲ್ಲ. ಇದೆಲ್ಲ ಯಾವಾಗ ಓಪನ್ ಮಾಡ್ತೀಯ ಇದೆಲ್ಲ?
ಅಲ್ಲ, ನಾನು ಇದೆಲ್ಲ ಫ್ರಿಜ್ಜಲ್ಲೇ ಇಟ್ಟಿಲ್ಲ ಕಣೋ, ಕೋಸಂಬರಿ ಎಲ್ಲ ಮತ್ತೆ.
ಹ್ಞೂ ಪರವಾಗಿಲ್ಲ ಪರವಾಗಿಲ್ಲ.
ಏನ್ ಪರವಾಗಿಲ್ಲ ಕಾಯಿ.
ಗೈಸ್, ನಾನು ಅವ್ರು ಯಾರೂ ಇರಲಿಲ್ವಲ್ಲ, ಒಬ್ಬನೇ ಇದ್ನಲ್ಲ, ಹಾಗಾಗಿ ನಮ್ಮದೇ ಹಳೆ ವೀಡಿಯೋಸ್ಗಳೆಲ್ಲ ನೋಡ್ತಾ ಇದ್ದೆ, ವ್ಲಾಗ್ಸ್ಗಳೆಲ್ಲ. ಒಂಥರ ನನಗೆ ಒಂಥರ ಅಪ್ರಿಷಿಯೇಟ್ ಮಾಡ್ಕೊಳ್ಳೋಣ ಅನ್ನಿಸ್ತಾ ಇದೆ. <laughs> ಆ್ಯಕ್ಚುಲಿ ಅಷ್ಟು ಚೆನ್ನಾಗಿದೆ ಮಾತ್ರ ಎಲ್ಲ ನೀಟಾಗಿ ಎಡಿಟಿಂಗ್, ಎಲ್ಲಿ ಬೇಕಲ್ಲಿ ಮ್ಯೂಸಿಕ್ ಸ್ವಲ್ಪ ಸ್ವಲ್ಪ ಎಲ್ಲ. ಆ್ಯಕ್ಚುಲಿ ವರ್ಕ್ ಪ್ರೆಷರಿಂದ ಒಂಥರ ನನಗೆ ಇನ್ನೋವೇಟಿವ್ ಮೈಂಡೆಲ್ಲ ಹೊಟ್ಟೆ ಹೋಗಿದೆ. ಸೊ ಹಂಗಾಗಿ ಈಗ ಪ್ರೀತಿ ಟೇಕ್ ಓವರ್ ಮಾಡಿದ್ದಾಳೆ, ಚೆನ್ನಾಗಿ ಮಾಡ್ತಾ ಇದ್ದಾಳೆ ಅವಳುವೆ ಎಲ್ಲ.
ನಿನ್ನಷ್ಟು ಚೆನ್ನಾಗಿ ಮಾಡಕ್ ಬರಲ್ಲ ಕಣ.
I thought Mommy have a
ಏನು ರಾನಿಲ್,
ಇದು ನೋಡಿಲ್ಲ.
ಏನು ನೋಡ್ತಾ ಇದೀಯಾ?
ಅದು
ಹೌದು ನೋಡು, ಮಧ್ಯ ಮಧ್ಯ ಮ್ಯೂಸಿಕ್ ಈ ಥರ ಎಲ್ಲ ಚೆನ್ನಾಗಿದೆ ಒಂಥರ ಚೆನ್ನಾಗಿ ಇಷ್ಟ ಆಗ್ತಾ ಇದೆಯಾ? ಓ, ಯಾರ್ದೋ ಕಾಲ್ ಬರ್ತಾ ಇದೆ ಗೈಸ್. ಈಗ ಜಸ್ಟ್ ಫೋನ್ ಬಂತಲ್ಲ, ಈಗ ಮತ್ತೆ ಇನ್ನೊಬ್ರು ಮನೆಗೆ ಹೋಗ್ತಾ ಇದ್ದಾಳೆ ಇವಳು.
ನನ್ನ ಫ್ರೆಂಡ್
10 ಗಂಟೆ.
ಇಲ್ಲ, ನಮ್ಮ ಪುಟ್ಟಿದು ಸ್ವಿಮ್ಮಿಂಗ್ ಕ್ಲಾಸ್ ಇತ್ತಲ್ವಾ, ಅವಾಗ ಇವಳು ಬರ್ಲಿಲ್ವಲ್ಲ ಒಬ್ರು ಮನೆಗೆ, ಅವರು ಬಳೆ ತಂದಿದಾರಂತೆ ನಮ್ಮ ಪುಟ್ಟಿಗೆ.
ಹಾಂ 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 ವಾವ್,
ಅದಕ್ಕೆ ಇವಾಗ ಬಳೆ ಇಸ್ಕೊಂಡ್ ಬರಕ್ ಹೋಗ್ತಾ ಇರೋದು. ಕರ್ಕೊಂಡ್ ಬಂದಿ ಮಲ್ಗಿದಾಳ ಅಂತ ಫೋನ್ ಮಾಡಿದ್ರು.
ನಮ್ಮ ಪುಟ್ಟಿಗೆ ಆಲ್ರೆಡಿ ನಿದ್ದೆ ಬಂದ್ಬಿಟ್ಟಿದೆ ನಮ್ಮ ಪುಟ್ಟಿಗೆ. ಬಾ ಪುಟ್ಟಿ.
ಇಲ್ಲ, ಅವಳು ಮಧ್ಯಾಹ್ನ ಚೆನ್ನಾಗಿ ಮಲ್ಕೊಂಡಿದ್ದಾಳೆ. ಮಧ್ಯಾಹ್ನ
ಚೆನ್ನಾಗಿತ್ತ ಪುಟ್ಟಿ ಹಬ್ಬ ಎಲ್ಲ?
ಖುಷಿ ಅವಳಿಗೆ ಬಳೆ ಬಟ್ಟೆ ಎಲ್ಲ ಹಾಕೊಂಡು.
ಓ ಓಕೆ, ಹೋಗಿ ಬನ್ನಿ,
ನಡಿ ಪುಟ್ಟ,
ಹೋಗಿ ಬನ್ನಿ ರಾನಿಲ್,
ಬಾಯ್ ಬಾಯ್. ಡ್ಯಾಡಿನ ಬಿಟ್ಟು ಬಿಟ್ಟು ಹೋಗೋದು ಇವತ್ತು. ಊಟ ಹಾಕೊಂಡ್ ಮಾಡು.
ಬಾಯ್ ಬಾಯ್. ಹ್ಞೂ ಹ್ಞೂ ಇಲ್ಲ ಬನ್ನಿ. 10:30 ಆಯಿತು. ನಮ್ಮ ಪುಟ್ಟಿ ಬಂತು. ಪುಟ್ಟಿ ಬಾ ಪುಟ್ಟಿ, ಬಳೆ ತೋರಿಸು. ಬಳೆ ಹಾಕೋದು ಬಾಳೆ ಯಾವುದು ಅಂತ ನೋಡೋಣ. ಅದಲ್ಲಿರಲಿ ಬಾ ಪುಟ್ಟಿ, ಬಳೆ ತೋರ್ಸಮ್ಮ. ಅಲ್ಲಿ ಬಾ, ಎಷ್ಟು ಚೆನ್ನಾಗಿದೆ ಪುಟ್ಟಿ ಬಳೆ.
ನೀನ ಮಮ್ಮ ಕೊಟ್ಟಿದ್ರು.
ಹೌದಾ, ನೇನಮ್ಮಮ್ಮನ ಎಲ್ಲಿ ತೋರಿಸು ಪುಟ್ಟಿ. ಓ ಮೈ ಗಾಡ್, ಎಷ್ಟು ಚೆನ್ನಾಗಿದೆ ಪುಟ್ಟಿ ಇದು. ತೋರಿಸು ಪುಟ್ಟಿ ಹಿಂಗೆ. ವಾವ್ ವಾವ್, ಖುಷಿ ಆಯ್ತಾ ಪುಟ್ಟಿ ನಿನಗೆ?
ಅಶ್ವಿನ್ಗೆ ಹಬ್ಬದ ಊಟ ಇವಾಗ. ನನಗೆ ಇನ್ನೊಂದು ಸ್ವಲ್ಪ ಕೆಲಸ ಇದೆ. ನನಗೆ ಕುಂಕುಮಕ್ಕೆಲ್ಲ ಬಂದಿತ್ತಲ್ಲ, ಅದನ್ನೆಲ್ಲ ಓಪನ್ ಮಾಡಿ ಇಡಬೇಕು. ಅಷ್ಟರಲ್ಲಿ ಅಶ್ವಿನ್ದು ಊಟ ಆಗಿರುತ್ತೆ. ನಮ್ಮ ಪಾಪು ಪುಟ್ಟಿ ನಿದ್ರೆ ಮಾಡೋಕ್ಕೆ ಹೋಗುತ್ತೆ. ಸ್ವಿಮ್ಮಿಂಗ್ ಕ್ಲಾಸ್ ಇತ್ತಲ್ವಾ, ಟಯರ್ಡ್ ಆಗಿದೆ. ಅವನು ಪುಟ್ಟಿ
Carry me to the room.
ಹೋಗು ಪುಟ್ಟಿ, ನೀನೇ ಮಲ್ಕೋ. ಆಗಲ್ಲ ಇವತ್ತು ಮಮ್ಮಿ ಟಯರ್ಡ್ ಆಗ್ಬಿಟ್ಟಿದೆ ಆಯಿತಾ, ನೀನೇ ಮಲ್ಕೋ. ಡ್ಯಾಡಿ ಊಟ ಮಾಡ್ತಾಯಿದ್ದೆ ಪುಟ್ಟಿ.
ಓ ಆಯ್ತು ಪುಟ್ಟಿ, ಆಯ್ತು ಪುಟ್ಟಿ, ಆಯ್ತು ಪುಟ್ಟಿ.
ಗುಡ್ ನೈಟ್ ಚಿನ್ನಿ.
ಆ ಪುಟ್ಟಿ ಮಮ್ಮ ಈಗ ಇದು ಕ್ಲೀನ್ ಮಾಡುತ್ತೆ. ಇದನ್ನೆಲ್ಲ ಕ್ಲೀನ್ ಅಂತೀನಿ. ಓಪನ್ ಮಾಡಿ ಡ್ಯಾಡಿಗೆ ಅಡಿಕೆ ಪಟ್ಟಣ ಇದ್ದರೆ ಡ್ಯಾಡಿಗೆ ಅಡಿಕೆ ಪಟ್ಟಣ ಕೊಡುತ್ತೆ.
ಅಶ್ವಿನ್ಗೆ ಅಡಿಕೆ ಪೊಟ್ಟಣ ಅಂದರೆ ತುಂಬ ಇಷ್ಟ.
ಅಡಿಕೆ ಪಟ್ನ.
ಅಶ್ವಿನ್ ಈ ಥರ ಯಾರಾದರೂ ಕುಂಕುಮ ಕೊಟ್ಟಿದ್ರೆ ಫಸ್ಟ್ ನೋಡೋದು ಅಡಿಕೆ ಪೊಟ್ಟಣ. ಮತ್ತು ನೀವೆಲ್ಲ ಇವತ್ತು ಉಪವಾಸ ಮಾಡ್ತಾ ಇದ್ದೀರಾ ಅಥವಾ ಹಾಗೇನೆ ಮಾಡ್ತಾ ಇದ್ದೀರಾ? ನಂತರ ಏನು ಉಪವಾಸ ಎಲ್ಲ ಏನು ಮಾಡದೆ ಸಿಂಪಲ್ಲಾಗಿ ಸುಮ್ಮನೆ ಹಬ್ಬದ ಊಟ, ಹಬ್ಬ ಈ ಥರ ಮಾಡ್ತಾಯಿದ್ದೀರಾ, ಅಥವಾ ನೀಟಾಗಿ ವ್ರತ ಸಂಕಲ್ಪ ಇಟ್ಟು ಎಲ್ಲ ಪ್ರೊಸೀಜರ್ ಫಾಲೋ ಮಾಡಿಕೊಂಡು ಬೆಳಗ್ಗೆ ಬೇಗ ಎದ್ದು ಎಲ್ಲ ಮಾಡ್ತಾರಲ್ಲ, ಆ ಥರ ಮಾಡ್ತಾಯಿದ್ದೀರಾ? ಯಾವ ಥರ? ನಮ್ಮನೆ ವರಮಹಾಲಕ್ಷ್ಮಿ ಮುಗೀತು. ಇವಾಗ ನನಗೆ ಕುಂಕುಮಕ್ಕೆ ಬಂದಿತ್ತಲ್ವ, ಇದನ್ನೆಲ್ಲ ಅಡುಗೆ ಮನೆಗೆ ಎತ್ತಿಟ್ಟರೆ ಎಲ್ಲ ಮುಗ್ದಂಗೆ. ಹೋಪ್ಫುಲಿ ನಿಮ್ಮ ವರಮಹಾಲಕ್ಷ್ಮಿನೂ ತುಂಬ ಚೆನ್ನಾಗಿತ್ತು ಅಂತ ಅನ್ಕೊತೀನಿ. ಇವತ್ತಿಂದು ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ. Thank you.